इधर से आंध्रा से आता।
ಆಂಧ್ರ ಸೆ. ಸೊ ಅವ್ರ ಹತ್ರ ಪರ್ಮಿಷನ್ ಕೇಳ್ಕೊಂಡೇ ಬಂದಿದ್ದೀನಿ. ಸೊ ಟಚ್ ಮಾಡೋಕೆ ಬಿರ ಬಿಡುತ್ತಾ ನೋಡೋಣ. ಸೊ ಇಲ್ಲಿ ಫುಲ್ ಕೆಸರು ಇದೆ. ನಿಮ್ದಾ ಇದು? ವೀಡಿಯೋ ಮಾಡ್ಬೋದಾ? ಪ್ರಾಬ್ಲಮ್ ಇಲ್ಲಲ್ಲ? ಅಪ್ಕ ನಾಮ್ ಭಯ್ಯ?
नूर शायद।
ನೂರು ಸಾಯಿದ್. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ವೀಕ್ ಆಫ್ ಇರೋದ್ರಿಂದ ಸ್ವಲ್ಪ ಸ್ಪೆಷಲ್ ವ್ಲಾಗ್ ಇರುತ್ತೆ. ಫಸ್ಟ್ ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ ಇಟ್ಟಿದ್ದೀನಿ. ಟೈಮ್ ಹತ್ತುವರೆ ಆಗಿರ್ಬೋದೇನೋ. ಸೊ ಇವತ್ತು ವ್ಲಾಗು ಜಸ್ಟ್ ಇಂಟ್ರೋ ಅಷ್ಟೇ ಇದರಲ್ಲಿ ಶೂಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಏನಾರು ನೋಡ್ತೀರೋ ಅದೆಲ್ಲ ಕಂಪ್ಲೀಟಾಗಿ ನಾನು ಗೋಪುರದಲ್ಲಿ ಶೂಟ್ ಮಾಡ್ತೀನಿ. ಇವಾಗ ಮೈಕ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ ವಾಯ್ಸು. ಅದರಲ್ಲಿ ವಾಯ್ಸ್ ಎಷ್ಟು ಖರಾಬಾಗಿ ಬರುತ್ತೆ ಅಂದರೆ, ಸೊ ನಾನು ಇನ್ನೂ ಪ್ರಾಪರ್ ಟೆಸ್ಟ್ ಮಾಡಿಲ್ಲ, ಇವತ್ತು ಗೊತ್ತಾಗುತ್ತೆ. ಸೊ ಹೊರಗಡೆ ಹೋದರೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ವಾಯ್ಸ್ ಹೆವಿ, ಇದು ಬ್ಯಾಕ್ಗ್ರೌಂಡ್ ನಾಯ್ಸ್ ಹೆವಿ ಬರುತ್ತೆ. ಮೈಕ್ ಇದು ವೈರ್ಲೆಸ್, ಅದಕ್ಕಾಗಲ್ಲ. ನೋಡೋಣ ಇವಾಗ ಹೊರಗಡೆ ಫಸ್ಟು ಡಿಮಾರ್ಟ್ಗೂ ಹೋಗಬೇಕು ಅಂತ ಇದ್ದೇನೆ, ನೋಡೋಣ. ಡಿಮಾರ್ಟ್ ಏನೆಂದರೆ ಒಂದು ಸೋಪ್ ತರಬೇಕು, ಒಂದು ನೇಲ್ ಕಟ್ಟರು, ಇನ್ನೇನಿದೆ ಗೊತ್ತಿಲ್ಲ, ಎಲ್ಲ ನೋಡೋಣ. ವಾಯ್ಸ್ ವಾಯ್ಸ್ ಇದ್ರಲ್ಲಿ ಸಖತ್ತಿರತ್ತಪ್ಪ ವಾಯ್ಸ್, ಏನು ಪ್ರಾಬ್ಲಮ್ ಇಲ್ಲ. ಫೋನಲ್ಲಿ ಶೂಟ್ ಮಾಡಿದ್ರೆ ಈ ಮೈಕ್ ಹಾಕೊಂಡ್ರೆ, ಬಟ್ ಗೋಪುರದಲ್ಲಿ ಏನೋ ಹೆವಿ ಕಷ್ಟ ಆಗುತ್ತೆ. ಹೊರಗಡೆ ಹೋಗೋಣ ಬನ್ನಿ. ಫಸ್ಟು ಕ್ಲೋತೆಲ್ಲ ವಾಶ್ಗೆ ಇಟ್ಟಿದ್ದೀನಿ, ಅದಕ್ಕೆ ಟೈಮ್ ಆಗುತ್ತೆ. ಅದಾದಮೇಲೆ ಸಿಗ್ತೀನಿ, ಓಕೆನಾ? Next you will see the ಗೋಪುರದು clips ಬರ್ತೀನಿ. ಇನ್ನೆಲ್ಲ ಗೋಪುರದಲ್ಲಿ. ಇವು ಈ ವ್ಲಾಗ್ ಅಷ್ಟೇ, ಡೈಲಿ ಮಾಡ್ತೀನಿ ಅಂತಿಲ್ಲ, ಇವತ್ತಷ್ಟೇ. ಈ ಇಂಟ್ರೋ ಇವಾಗ ಎಂಡ್ ಆದ ತಕ್ಷಣ ನೆಕ್ಸ್ಟ್ ಏನು ಬರುತ್ತೆ ಅದೆಲ್ಲ ಗೋಪುರದಲ್ಲೇ ಬರುತ್ತೆ, ಓಕೆನಾ? Let's go with GoPro. So finally ಇವಾಗ ಗೋಪ್ರೋಗೆ ಶಿಫ್ಟ್ ಆಗಿದ್ದೀನಿ. ಸೊ ಇದು ತುಂಬ ಟೈಮ್ ಆಯಿತು ನಾನು ಆಗಲೇ ವೀಡಿಯೋ ಮಾಡಿರೋದು. ಇವಾಗ ಟೈಮ್ ತೋರಿಸ್ಬಿಡ್ತೀನಿ ಇಲ್ಲಿ ನಿಮಗೆ. ಸೊ ನೋಡಿ, ಒಂದೂವರೆ ಆಗೋಕ್ಕಾಗಿದೆ. ಇದೇನು ಫೋಕಸ್ ಆಗೋಲ್ಲ ಹೆಂಗೆ? ಸೊ ಒಂದೂವರೆ. ಇವಾಗ ಊಟ ಮಾಡ್ಕೊಂಡು ಫಸ್ಟ್ ಬರೋಣ. ಊಟ ಮಾಡಿ ಮತ್ತೆ ಅಲ್ಲಿಂದ ಹೊರಗಡೆ ಹೋಗೋಣ, ಓಕೆನಾ? ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಬೇಕು. ಏರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಏರ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೇಡ, ಸೊ ಸ್ವಲ್ಪ ದಿನ ಆಗಲಿ, ಒಂದು ನೆಕ್ಸ್ಟ್ ವೀಕ್ ಆಫಲ್ಲಿ ಟ್ರೈ ಮಾಡೋಣ, ಓಕೆನಾ? ಫಸ್ಟು ಊಟ ಮಾಡ್ಕೊಂಡು ಬರೋಣ ಬನ್ನಿ. ಸೊ ಊಟ ತಂದಿದ್ದೀನಿ. ಊಟ ನೋಡಿ ಈ ಥರ ಇದೆ. ಅನ್ನ ಅನ್ನ ಬೇಳೆ ಸಾರು, ಸ್ವಲ್ಪ ಬೆಂಡೆದು, ಇದು ಹಪ್ಪಳ ಹಪ್ಪಳ ಬೆಂಡೆ ಪಲ್ಯ, ಏನು ಹೇಳೋದು ಇದಕ್ಕೆ, ಗ್ರೇವಿ ಸ್ವಲ್ಪ ಏನೋ ಒಂಥರ ಗೊಜ್ಜು ಥರ ಮಾಡಿದ್ದಾರೆ. ಸೊ ಫಸ್ಟ್ ಊಟ ಮಾಡಿ ಮತ್ತೆ ಸಿಗ್ತೀನಿ, ಓಕೆನಾ? ಬನ್ನಿ. ಸೊ ಫೈನಲಿ ಇವಾಗ ರೆಡಿ ಆಗಿದ್ದೀನಿ. ಇವಾಗ ಹೊರಗಡೆ ಹೋಗೋಣ. ಡಿ ಮಾರ್ಟ್ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಇವಾಗ ಬೇಡ, ಮತ್ತೆ ಹೋಗೋಣ. ಸೊ ಹೋಗಿ ಬಂದ್ಬಿಟ್ಟು ನನ್ನ ಫೋನ್ ಇವಾಗ ಇಲ್ಲೇ ಚಾರ್ಜ್ ಇಟ್ಟಿದ್ದೀನಿ, ಚಾರ್ಜ್ ಇಲ್ಲ. ಸೊ ಚಾರ್ಜ್ ಇಟ್ಟಿದ್ದೀನಿ, ಚಾರ್ಜ್ ಆಗಿ ಮತ್ತೆ ಹೋಗೋಣ. ಇವಾಗ ಬರೀ ಗೋಪ್ರೋ ಅಷ್ಟೇ ತಗೊಂಡು ಹೊರಗಡೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗಿ ಬರೋಣ. ಟ್ರಾಫಿಕ್ನಲ್ಲಿ ಟ್ರೆಸ್ಟ್ ಮಾಡ್ತಾ ಇದ್ದೀನಿ, ನನ್ನ ವಾಯ್ಸ್ ಕೇಳ್ತಿದೆಯಾ ಗೊತ್ತಾಗ್ತಾ ಇಲ್ಲ. ಸೊ ಟ್ರಾಫಿಕ್ ಇದೆ ಫುಲ್ಲು. ಸೊ ಇದ್ರಲ್ಲಿ ನನ್ನ ವಾಯ್ಸ್ ಕೇಳ್ತಿದ್ರೆ it's okay, ಇಲ್ಲಾಂದರೆ ಸ್ವಲ್ಪ ಕಷ್ಟ ಇದೆ.
ಇಲ್ಲಿಗೆ ಬರ್ಬೋದ ನನಗೂ ಗೊತ್ತಿಲ್ಲ, ಸುಮ್ಮನೆ ಹಂಗೆ ಬಂದೆ. ಸೊ ಇಲ್ಲಿ ನೋಡ್ದಂಗೆ ಇಲ್ವಲ್ಲ ಗುರು, ಜಸ್ಟ್ ಈ ಕುರಿಗಳನ್ನ ನೋಡ್ಕೊಂಡು ಬಂದೆ. ಚಿಕ್ಕ ಚಿಕ್ಕ ಮರಿಗಳಿದ್ದಾವೆ. ಇಲ್ಲೇನು ಇಷ್ಟು ವೇಸ್ಟ್ ಐತಾ? ಅದು ಒಂದು ವೀಡಿಯೋ ಶೂಟ್ ಮಾಡೋಕ್ಕಂತ ಇಲ್ಲಿಗೆ ಬಂದಿದ್ದು ನಾನು. ಇದ್ರ ಆ ಕಡೆ ಚೆನ್ನಾಗಿದೆ, ಈ ಕಡೆ ಸ್ವಲ್ಪ ಹೆವಿ ಕಸ ಮಾಡಿಬಿಟ್ಟಿದ್ದಾರೆ. ಯಾರ್ದಿರ್ಬೋದು ಇದೆಲ್ಲ? ಲಿಟ್ರಲಿ ಕುರಿಗಳು ಕಂಡ್ರೆ ನನಗೆ ಒಂಥರ ಪ್ರೀತಿ. ಇದು ಏನು ಹುಲ್ಲೆಲ್ಲ ಬೆಳೆಸ್ಬಿಟ್ಟವ್ರಲ್ಲ, ಸಖತ್ತಿದೆ ವ್ಯೂ. ಸೊ ಬನ್ನಿ, ಒಂದು ವೀಡಿಯೋ ಶೂಟ್ ಮಾಡೋಕ್ಕಂತ ಬಂದಿದ್ದೀನಿ. ಆ ವೀಡಿಯೋ ಶೂಟ್ ಮಾಡಿ ಮತ್ತೆ ಹೋಗೋಣ. ಏ ಆ ಕಡೆಯಿಂದ ಸನ್ಲೈಟ್ ಇದೆಯಾ? ಎಂಥ ಜಾಗ ಅಂದ್ಕೊಡ್ತೀರಲ್ಲ ನೀವು ವೀಡಿಯೋ ಶೂಟ್ ಮಾಡೋಕ್ಕೆ. ಇದನ್ನು ತೋರ್ಸಂಗಿಲ್ಲ, ನಾನು ಅಲ್ಲೋಗಿ ವೀಡಿಯೋ ಮಾಡಬೇಕು. ಶಬೋ. ಸೊ ನಾನು ವೀಡಿಯೋ ಹೆಂಗೆ ಶೂಟ್ ಮಾಡ್ಬೇಕಂದ್ರೆ ಆ ಕಡೆಯಿಂದ ಈ ಕಡೆ ಶೂಟ್ ಮಾಡಬೇಕಾ? ಸೊ ಸೊ ಇಲ್ಲಿ ನೀರು ಹಿಂಗೆ ಹರಿತಾ ಇದೆ, ನಾನು ಅಲ್ಲಿಗೆ ಹೋಗೋಕ್ಕಾಗಲ್ಲ. ಸೊ ಇಲ್ಲಿ ಫುಲ್ ಕೆಸರು ಇದೆ. ನಿಮ್ದಾ ಇದು? ವೀಡಿಯೋ ಮಾಡ್ಬೋದಾ? ಪ್ರಾಬ್ಲಮ್ ಇಲ್ಲಲ್ಲ? ಸೊ ಬನ್ನಿ ಸ್ವಲ್ಪ ಅಲ್ಲಿಗೆ ಹೋಗಿ ಒಂದು ವೀಡಿಯೋ ಶೂಟ್. ಹಾಂ, ಟೈಮಾ? ಟೈಮ್ ಗೊತ್ತಿಲ್ಲ. ಹಾಂ,
बोलता टाइम कितना हो रहा है?
टाइम इसमें नहीं है, मैं मोबाइल नहीं लेके आया, ये वीडियो है सिर्फ। ये सब आपका ही है
हाँ
खुद का?
हाँ, मेरा एक बकरा का दुकान है,
अच्छा,
इसमें बकरा कटता है।
मैं एक दिन पहले देके गया था वीडियो बनाने के लिए।
ये कितना में देता
ये ये मैं खरीदा हूँ सेवेंटीन सत्रह हज़ार।
इसका दाम?
ज़्यादा है
हम्म, इसका वीडियो बन जाएगा तो देख सकते हैं।
ना? वीडियो इसमें देख नहीं देख सकते। यूट्यूब है, चैनल है, मेरा चैनल है। फ़ोन है तो मैं दिखाता।
मेरा चेक।
एक वीडियो शूट करने के लिए आया था। ऐसे ही छोड़ देते हो,
हाँ, छोड़ते हैं, पानी पिलाते हैं, उधर में जाके चरता है, इधर में चरता है, सब पर चरता है।
बेचते नहीं है?
डेली चार पांच कटता है इसमें।
अच्छा,
हम्म, उधर आगे से दुकान है, ये तो पीछे से है।
ये छोटा बेचते हो?
सब में से जिस सब काटते हैं।
काटते ही, बेचते नहीं है। ऐसे खरीदना है तो सिर्फ।
हाँ, एक दो आता तो ग्राहक को भेज देता।
इसको कल संडे है, कटेगा पच्चीस तीस।
इसमें से बड़ा बड़ा है इसमें।
हम्म हम्म इसमें चालीस बकरा सब है।
अच्छा,
हम्म
फिर से लेके आता हूँ
इधर से आंध्रा से आता।
आंध्र से।
हम्म इसी कैमरे से फिल्म बनता है, वीडियो खिंचाता है,
इसमें वीडियो बनता है सिर्फ, फिल्म नहीं बनता है।
वीडियो बनता है।
अच्छा क्वालिटी का बनता है।
हम्म अब फिल्म किससे बनता है? बड़ा वाला रहा,
वो बहुत बड़ा होता है, उससे भी बड़ा होता है।
इतना बड़ा। हम्म काला रहता है, इधर धो के खींचना पड़ता है।
हाँ, आप कहाँ से हो?
बिहार से।
बिहार।
पटना जानते हो?
हाँ, बिहार भी जानते हैं। बिहार सब सब लोग जानते हैं ना बिहार को।
हम्म मुजफ्फरपुर के बगल में मोतिहारी पड़ता है, वो वही घर पड़ता है।
ಸೊ ಅವ್ರ ಹತ್ರ ಪರ್ಮಿಷನ್ ಕೇಳ್ಕೊಂಡೇ ಬಂದಿದ್ದೀನಿ. ಸೊ ಟಚ್ ಮಾಡೋಕೆ ಬಿರ ಬಿಡುತ್ತಾ ನೋಡೋಣ. ಬಿಡಲ್ಲ. ವೀಡಿಯೋ ಶೂಟ್ ಮಾಡೋಕೆ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗಿ ಬರೋಣ ಬನ್ನಿ. ಸೊ ಇದು ಕೆಳಗಡೆ ಹೋಗ್ತಾ ಇದೆ ಗುರು, ಅಂದರೆ ನೀರಿಲ್ಲ ಅಂದ್ರೆ ಅವರು ಹೋಗ್ಬೋದು ಅಂದರು. ಸೇಫಾಗಿ ಹೋಗ್ಬೋದು ಬನ್ನಿ. वो कुछ नहीं करते हैं ना, वो मारते ಒಂದೊಂದು ಕುರಿ ಹೊಡಿಯತ್ತಲ್ಲ ಅದಕ್ಕೆ. ವಾ ಗುರು, the goat touch ಮಾಡೋಕೆ ಯಾರು ಬಿಡಲ್ಲ. ಮೇ ಮೇ. ಸೊ ಬನ್ನಿ, ಫಸ್ಟ್ ಒಂದು ವೀಡಿಯೋ ಶೂಟ್ ಮಾಡ್ತೀನಿ, ಮತ್ತೆ ಅಲ್ಲಿಂದ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಇವಾಗೊಂದು ವೀಡಿಯೋ ಶೂಟ್ ಮಾಡಿದ್ದೀನಿ, ಅದು ರೀಲ್ಸಲ್ಲಿ ಬರುತ್ತೆ, ಓಕೆನಾ? ಇವನೇ ನಮ್ಮ goat goat ಟಚ್ ಮಾಡೋದೆಲ್ಲ ಬಿಡ್ತಾನೆ ಅದನ್ನು.
बनता वीडियो
ಹಾಂ
बन रहा है, बन रहा है वीडियो।
नहीं बंद नहीं, अभी स्टार्ट किया। आपका नाम भैया?
नूर शायद।
नूर साहिब। ಸೊ ಬನ್ನಿ, ಇವಾಗ ಇಲ್ಲಿಂದ ರಿಟರ್ನ್ ಹೋಗೋಣ. ಸೊ ಈ ವಿಡಿಯೋ ಶೂಟ್ ಮಾಡೋಕ್ಕಂತಲೇ ಬಂದಿದ್ದೆ.
ಇನ್ನು ಹೊರಗಡೆ ಹೋಗೋದೇ ಇರೋದು ಕಷ್ಟ. ರೀಲ್ಸಲ್ಲಿ ನೋಡಿದವ್ರು ಗೊತ್ತಾಗುತ್ತೆ, ಬರೀ ಒಳ್ಳೆ ವ್ಯೂ ಅಷ್ಟೇ ತೋರಿಸಿರ್ತೀನಿ. ಈ ಸ ಇದ್ರಲ್ಲಿ ನೋಡಿರಲ್ಲ ನೀವು. ಬರೀ ಇಲ್ಲಿ ಕಸ ಹಾಕಿದ್ದಾರೆ. ಹೇಗೆ ಭಯ್ಯ ಮಿಲ್ತಾ ಹೂಂ ಬಾಯ್. ನೋಡಿ, ಒಳ್ಳೆ ಜಾಗದಿಂದ ಇವಾಗ ಇಲ್ಲಿ ಒಳ್ಳೆ ಇಲ್ಲ, ಆ ಕಡೆ ಚೆನ್ನಾಗಿದೆ. ಎಂಥ ಜಾಗ ಹೋಗ್ತೀವಿ ಅಂದರೆ ಈ ಥರ ಸಿಟಿ ಹೋಗ್ತಾ ಇದೆ. ಫುಲ್ ನೀಟಾಗಿ ಬಿಟ್ಟಿದೆಯಲ್ಲ ಕ್ಯಾಮರಾ. ಸೊ ಇವಾಗ ಎಲ್ಲಿದ್ದೀನಿ ಅಂದರೆ, ಅವತ್ತು ಒಂದು ಸಲ ಟರ್ಫಿಗೆ ಹೋಗುವಾಗ ನಾನು ಕನ್ಫ್ಯೂಸ್ ಆಗಿ ಈ ರೋಡಲ್ಲಿ ಬಂದಿದ್ದೆ. ಸೊ ಆ ರೋಡಲ್ಲಿ ಇವಾಗ ಹೋಗ್ತಾ ಇದ್ದೀನಿ. ಸುಮ್ಮನೆ ಈ ಕಡೆ ಬಂದಿದ್ದೆ, ಸುಮ್ಮನೆ ಇಲ್ಲಿವರೆಗೆ ನಡ್ಕೊಂಡು ಬಂದ್ಬಿಟ್ಟೆ. ರಿಟರ್ನ್ ಹೋಗೋಣ, ಡಿ ಮಾರ್ಟ್ಗೆ ಹೋಗಬೇಕು. ಸೊ ರಿಟರ್ನ್ ಹೋಗಿ ಮತ್ತೆ ಡಿ ಮಾರ್ಟ್ಗೆ ಹೋಗೋಣ. ಇವಾಗ ಈ ಟ್ರಾಫಿಕ್ಕು, ಈ ಗಾಳಿಯಲ್ಲಿ ನನ್ನ ವಾಯ್ಸ್ ಕೇಳ್ತಿದ್ರೆ GoPro is okay for the vlogging without mic. So ಯಾರೋ ಹೋಗ್ತಾವನ ಅಲ್ಲಿ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗಿ ಗುಂಡಿಗೆ ಬಿದ್ದುಬಿಡೋಣ. ಜಸ್ಟ್ ಕಿಡಿಂಗ್. ಡೈರೆಕ್ಟ್ ಇವಾಗ ಹೋಗಿ ಡಿ ಮಾರ್ಟು, ಡಿ ಮಾರ್ಟಿಂದ ಟರ್ಫ್ಗೆ ಹೋಗ್ತೀನಿ. ಟರ್ಫಿಗೆ ಆದರೆ ನಾನು ವ್ಲಾಗ್ ಮಾಡಲ್ಲ, ಯಾಕಂದರೆ ಇದರ ಗೋ ಗೋಪ್ರೋ ತಗೊಂಡು ನನಗೆ ಹೋಗೋಕ್ಕಾಗಲ್ಲ. ಸೊ ಆ ರೀಸನ್ಗೆ ನಾನು ಫೋನ್ ಬೇಡ, ಫೋನಲ್ಲಿ ಮತ್ತೆ ವೀಡಿಯೋ ಎಡಿಟ್ ಮಾಡೋಕ್ಕೂ ಹೆವಿ ಟೈಮ್ ಹಿಡಿಯುತ್ತೆ. ಕಂಪ್ಲೀಟ್ ಇವತ್ತು ಗೋಪ್ರೋದಲ್ಲಿ ಶೂಟ್ ಮಾಡಿರೋದ್ರಿಂದ ಡೈರೆಕ್ಟಾಗಿ ಬನ್ನಿ, ಡೈರೆಕ್ಟಾಗಿ ಹೋಗೋಣ, ಸುಮ್ಮನೆ ದೊಡ್ಡ ವೀಡಿಯೋ ಆಗುತ್ತೆ. ಸೊ ಇವಾಗ ರಿಟರ್ನ್ ಹೋಗೋ ಇದು ಕೂಡ್ಲು ಗೇಟ್ ಸೈಡಿಂದ ಹೋಗ್ತಾ ಇದ್ದೀನಿ. ಸೊ ಈ ವ್ಯೂ ಚೆನ್ನಾಗಿದೆಯಲ್ಲ, ಓ ಸಖತ್ತಾಗಿ ಬರ್ತಾಯಿದೆಯಲ್ಲ ಗುರು. ಸೊ ಬನ್ನಿ ಡೈರೆಕ್ಟ್ ಹೋಗೋಣ. Door is closed. Finally ರೂಮ್ಗೆ ಬಂದಿದ್ದೇನೆ. ಸೊ ಇವಾಗ ಫಸ್ಟ್ ಏನು ಮಾಡ್ತೀನಿ ಅಂದರೆ, ಈ ಫುಟೇಜ್ ಎಲ್ಲ ಫೋನಲ್ಲಿ ಇಂಪೋರ್ಟ್ ಮಾಡಿಕೊಂಡ್ರೆ ಮತ್ತು ನಮಗೆ ಎಡಿಟಿಂಗ್ ಯೂಸ್ ಆಗುತ್ತೆ, ಎಲ್ಲ ಎಡಿಟಿಂಗ್ ಈಸಿ ಆಗುತ್ತೆ. ಮತ್ತು ಅಲ್ಲಿಂದ ನೋಡೋಣ ಎಲ್ಲಾದರೂ ಹೋಗೋದಾದರೆ. ಸೊ ನಿಮ್ಗೆ ಹೇಳ್ತೀನಿ, ಫಸ್ಟ್ ಇವಾಗ ಇದನ್ನು ಇಂಪೋರ್ಟ್ ಮಾಡ್ಕೊಬಿಡ್ತೀನಿ. ಸೊ ಫೈನಲಿ ರೂಮಲ್ಲಿದ್ದೀನಿ. ಇವಾಗ ಡಿ ಮಾರ್ಟ್ ಹೋಗೋಣ ಅಂದ್ಕೊಂಡಿದ್ದೀನಿ. ಟೈಮ್ ಎಷ್ಟಾಗಿದೆ ಅಂದರೆ ಆರು ಗಂಟೆ ಹದಿನೆಂಟು ನಿಮಿಷ. ಸೊ ಬೇಗ ಹೋಗಿ ಬರಬೇಕು, ನಮಗೆ ಊಟನೂ ಸಿಗಬೇಕಲ್ಲ. ಊಟ ಮಾಡಿ ಫಸ್ಟ್ ಇವಾಗ ಹೋಗಿ ಬರೋಷ್ಟರಲ್ಲಿ ಒನ್ ಅವರ್ ಮೇಲೆ ಆಗ್ಬೋದೇನೋ. ಇವಾಗ ಸಿಕ್ಸ್ ಏಯ್ಟೀನ್ ಸಿಕ್ಸ್ ತರ್ಟಿ ಅಂದ್ಕೊಂಡ್ರು ಸೆವೆನ್ ತರ್ಟಿಗೆ ಇಲ್ಲಿ ಬರ್ತೀನಿ. ಸೆವೆನ್ ತರ್ಟಿಗೆ ಬಂದು ಊಟ ಮಾಡಿ ಒಂದು ಹಾಫ್ ಆ್ಯನ್ ಅವರು ಏಯ್ಟಿಗೆ ಇಲ್ಲಿಂದ ಹೊರಟ್ರೆ ನಾನು ಮತ್ತೆ ಟರ್ಫ್ಗೆ ಹೋಗೋಣ ಅಂತಿದ್ದೀನಿ ಇವತ್ತು. ಬಟ್ ಟರ್ಫ್ ವ್ಲಾಗ್ ನಾನು ಮಾಡಲ್ಲ ಅಂತಲೇ ಅಂದ್ಕೊಂಡಿದ್ದೀನಿ, ಯಾಕಂದರೆ ರಿಪೀಟ್ ರಿಪೀಟ್ ಆಗುತ್ತೆ. ಸೊ ಟರ್ಫ್ಗೆ ಹೋಗಿ ಆಟ ಆಡಿ ಬರೋಣ ಅಂತ. ಇವಾಗ ಫಸ್ಟು ಡಿಮಾರ್ಟ್ಗೆ ಹೋಗಿ ಬರೋಣ. ಡಿಮಾರ್ಟ್ ಹೋಗೋದ ಹೆಂಗೆ ನನಗೂ ಸ್ವಲ್ಪ ಕನ್ಫ್ಯೂಷನ್ ಇದೆ. ನಾನು ಫಸ್ಟ್ ಒಂದು ಸಲ ಗೂಗಲ್ ಮ್ಯಾಪಲ್ಲಿ ಕನ್ಫರ್ಮ್ ಮಾಡ್ಕೊಬಿಡ್ತೀನಿ, ಮತ್ತೆ ನಿಮ್ಗೆ ತಿಳಿಸ್ತೀನಿ ಇಲ್ಲಿ. ಹೌದು, ಅದು ತರ್ಟಿ ಮಿನಿಟ್ಸ್ ಆಗುತ್ತೆ. ತರ್ಟಿ ಮಿನಿಟ್ಸಲ್ಲಿ ಹೋಗಿ ಬರಬೇಕು. ಸೊ ಹೋಗೋಕ್ಕೆ ತರ್ಟಿ ಮಿನಿಟ್ಸ್, ಬರೋಕ್ಕೆ thirty minutes, six thirty seven thirty ಮೇಲೆ ಆಗ್ಬಿಡುತ್ತೆ ಹೆಂಗೆ.
ಚೆಕ್ ಮಾಡೋಣ ಬನ್ನಿ. ಇವಾಗ ಹೋಗಲೇಬೇಕು, ನನಗೆ ಸೋಪ್ ತರಬೇಕು, ಟೈಮ್ ಆಯಿತು. ಸೊ ಬನ್ನಿ ಇವಾಗ ಹೋಗೋಣ, ಸುಮ್ಮನೆ ಟೈಮ್ ವೇಸ್ಟ್ ಬೇಡ. ಸೊ ಇವಾಗ ಡಿ ಮಾರ್ಟ್ಗೇನು ಹೋಗ್ತಾ ಇಲ್ಲ ನಾನು, ಸ್ಟ್ರೈಟ್ ಇವಾಗ ಇಲ್ಲೇ ಇದು ತಗೊಂಡು ಹೋಗ್ತೀನಿ. ಅಂದರೆ ಅಲ್ಲಿಗೆ ಹೋದರೆ ಟೈಮ್ ಜಾಸ್ತಿ ಆಗುತ್ತೆ. ಸೊ ಆ ರೀಸನಿಂದ ಡೈರೆಕ್ಟ್ ಇಲ್ಲೇ ಒಂದು ಟೆನ್ ರುಪೀಸ್ ಸೋಪ್ ತೊಗೊಂಡು ಹೋಗೋಣ ಅಂತ. ಸೊ ಬನ್ನಿ, ಹೆವಿ ಟ್ರಾಫಿಕ್ ಇದೆ, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ. ವಿ ಪಿ ಎನ್ ಇಲ್ಲಿ ಸೊ ಇಲ್ಲೇನು ತೆಗಿಯೋಕ್ಕೆ ಬಂದಿಲ್ಲ, ಇಲ್ಲಿ ಏನಿಲ್ಲ. ಸೊ ಸೋಪ್ ತೆಗಿಯೋಕ್ಕೆ ಬಂದಿಲ್ಲ. ಅಲ್ಲಿಗೆ ಹೋಗಿ ಇದಕ್ಕೆ ಹೋಗಿಲ್ಲ, ಡಿ ಮಾರ್ಟ್ಗೆ ಹೋಗಿಲ್ಲ. ಸುಮ್ಮನೆ ವಿ ಪಿ ಎನ್ ಯಾವ ಯಾವುದು ವಿ ಪಿ ಎನ್ನು ಎ ಪಿ ಎನ್ನು ಅದಕ್ಕೆ ಹೋಗಿದ್ದೆ. ಅಲ್ಲಿ ಬೇಡ ಅಂದ್ಕೊಂಡು ರಿಟರ್ನ್ ಬಂದು ಇವಾಗ ಏನಾದರೂ ಟರ್ಫ್ ಹೋಗ್ತೀನಲ್ಲ, ಆವಾಗ ಬರುವಾಗ ಸಿಕ್ ಚಿಕ್ಕದೇವತ ಒಂದು ಸೋಪ್ ತಗೋತೀನಿ. ಟೂ ಡೇಸ್ ತ್ರೀ ಡೇಸ್ ಬರುತ್ತೆ. ಮತ್ತು ಅಲ್ಲಿಂದ ನನಗೆ ವೀಕ್ ಆಫ್ ಇನ್ನೊಂದಿದೆಯಲ್ಲ, ಆವಾಗ ಡಿ ಮಾರ್ಟ್ಗೆ ಹೋಗ್ತೀನಿ. ಇವಾಗ ಟೈಮ್ ಇಲ್ಲ. ಸೊ ಇವತ್ತು ಆವಾಗ ಡಿ ಮಾರ್ಟ್ ವ್ಲಾಗ್ ಆಗುತ್ತೆ. ಡಿ ಮಾರ್ಟಲ್ಲಿ ಏನಾದರೂ ಸ್ಪೆಷಲ್ಲಾಗಿ ಮಾಡ್ಬೋದಲ್ವ. ಸೊ ಅಷ್ಟೇ. ಇನ್ನು ನೆಕ್ಸ್ಟ್ ಇವಾಗ ಫಸ್ಟು ಊಟ ಮಾಡೋಣ ಬನ್ನಿ. ಊಟ ಸಿಕ್ ಬಂದಿದೆ ಗೊತ್ತಿಲ್ಲ, ಸೆವೆನ್ಗೆ ಊಟ ಇಡ್ತಾರೆ. ಊಟ ಮಾಡಿ ಎಡಿಟ್ ಮಾಡಿ ಹೊರಡೋದು ಇವಾಗ ಟರ್ಫ್ಗೆ. ಸೊ ಫೈನಲಿ ಊಟ ಹಾಕೊಂಡು ಬಂದೀನಿ ಇವತ್ತು. ಇದೇನಪ್ಪ ಇದು ವೆಜ್, ಏನೋ ಒಂದು ವೆಜ್ ಕಟ್ಲೆಟ್ ಥರ ಇದೆ, ಎಗ್ಗು ಇದೆ, ಅನ್ನ ಮತ್ತು ಅಲ್ಲಿಂದ ಚಪಾತಿ. ಸೊ ಇದಿಷ್ಟೆಲ್ಲ ಇದೆ. ಸೊ ಇದೆಲ್ಲ ತಿಂದು ಮತ್ತೆ ಅಲ್ಲಿಂದ ತಿಂದು ಅಂದರೆ ಊಟ ಮಾಡಿ ಮತ್ತೆ ಅಲ್ಲಿಂದ ಹೋಗೋದು. ಸೊ ಇವಾಗ ಟೈಮ್ ಎಷ್ಟಾಗಿರ್ಬೋದು, ಸೆವೆನ್ ಟ್ವೆಂಟಿ ಒನ್, ಎಂಟು ಗಂಟೆಗೆ ಹೊರಡ್ಬೋದು. ಎಂಟು ಗಂಟೆಗೆ ಹೊರಟ್ರೆ ಅಲ್ಲಿ ತಲುಪೋಕೆ ಎಂಟೂವರೆ, ಎಂಟೂವರೆಗೆಲ್ಲ ಅಲ್ಲಿ ತಲುಪ್ತೀನಿ. ಒಂಬತ್ತುವರೆ, ಹತ್ತುವರೆ, ಸೊ ಹನ್ನೊಂದು ಗಂಟೆ ನಾನು ರಿಟರ್ನ್ ರೀಚ್ ಆಗಬೇಕು ಇಲ್ಲಿಗೆ, ಓಕೆನಾ. ಸೊ ಬನ್ನಿ ಊಟ ಮಾಡಿ ಸಿಗ್ತೀನಿ ನಿಮಗೆ. So this is the food for today. ಊಟ ಮಾಡಿ ಮತ್ತೆ ಸಿಗ್ತೀನಿ, ಓಕೆನಾ. ಸೊ ಫೈನಲಿ ಊಟ ಆಗಿದೆ ಆಯಿತಾ, ಇನ್ನೇನಿಲ್ಲ. ಸ್ವಲ್ಪ ನೀರು ಕುಡ್ಕೊಡ್ತೀನಿ ಒಂದು ನಿಮಿಷ ಅಷ್ಟೇ. ಇವಾಗ ಎಡಿಟಿಂಗ್ ಮಾಡಿ ಮತ್ತೆ ಅಲ್ಲಿಂದ ನಾನು ಹೋಗ್ತೀನಿ, ಇಲ್ಲಾಂದರೆ ಮತ್ತೆ ಹೆವಿ ಕಷ್ಟ ಆಗಿಬಿಡುತ್ತೆ. ಸೊ ಅದಕ್ಕೆ ಎಡಿಟ್ ಮಾಡಿ ಅಪ್ಲೋಡ್ ಆದರೆ ಅಪ್ಲೋಡ್ ಮಾಡಿಬಿಡೋಣ, ನೋಡೋಣ. ಎಡಿಟಿಂಗ್ ಬೇಗ ಆದ್ರಷ್ಟೇ ಹೋಗ್ತೀನಿ, ಇಲ್ಲಾಂದರೆ ಟೈಮ್ ವೇಸ್ಟ್ ಆಗುತ್ತೆ ಸುಮ್ಮನೆ. ಏಳು ನಲವತ್ತೇಳು, ಒನ್ ಅವರ್ ಅಂತೂ ಎಡಿಟಿಂಗೇ ಬೇಕು. ಎಂಟು ನಲವತ್ತೇಳು, ಒಂಬತ್ತು ಆಗುತ್ತೆ. ನೋಡೋಣ ಏನಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಆದಷ್ಟು ಬೇಗ ಎಡಿಟಿಂಗ್ ಮಾಡೋಣ, ಟ್ರೈ ಮಾಡೋಣ ಬನ್ನಿ. ಸೊ ಇನ್ನೇನಿಲ್ಲ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅದ್ರ ಮೇಲೆ ನಾನು ವ್ಲಾಗ್ ಮಾಡಲ್ಲ. ಸೊ ಇವತ್ತಿಗೆ ಇಷ್ಟೇ ವ್ಲಾಗು. ಸೊ ನಾನು ನಿಮಗೆ ಸಿಗ್ತೀನಿ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ. Take care, bye bye. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ take care, bye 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 bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲ.